ನಮಸ್ಕಾರ ಸ್ನೇಹಿತರೆ, ನಾನು ಪ್ರೊಫೆಸರ್ ದೊಡ್ಡಬಸಪ್ಪ ಹುಡೇದಗಡ್ಡಿ. ಸಾಹಿತ್ಯ ಸಂಗಮ ಚಾನಲ್ಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಮತ್ತೊಬ್ಬ ಪಾಶ್ಚಾತ್ಯ ವಿಮರ್ಶಕ, ಶ್ರೇಷ್ಠ ತತ್ವಜ್ಞಾನಿ, ಹಲವಾರು ಕಲೆ ಶಾಸ್ತ್ರಗಳ ಪಿತಾಮಹ ಆಗಿರುವಂತಹ ಅರಿಸ್ಟಾಟಲ್ನ ಕಾವ್ಯ ಕಲೆಗಳ ಚಿಂತನೆಯನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ನಿಮಗೆಲ್ಲ ಅರಿಸ್ಟಾಟಲ್ ಗೊತ್ತಿರಬೇಕು. ಪ್ಲೇಟೋನ ಒಬ್ಬ ಪರಮ ಶಿಷ್ಯ. ಇವನು ಒಬ್ಬ ಬಹಳ ದೊಡ್ಡ ತತ್ವಜ್ಞಾನಿಯೂ ಹೌದು, ಒಬ್ಬ ಕಾವ್ಯ ಮೀಮಾಂಸಕ ಹೌದು, ದೊಡ್ಡ ರಾಜನೀತಿಶಾಸ್ತ್ರಜ್ಞ ಹೌದು. ಹೀಗೆ ಹತ್ತು ಹಲವಾರು ಕ್ಷೇತ್ರದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಅರಿಸ್ಟಾಟಲ್ ಖ್ಯಾತ ತತ್ವಜ್ಞಾನಿಯಾಗಿರ್ತಕ್ಕಂಥ ಪ್ಲೇಟೋನ ಪರಮ ಶಿಷ್ಯ. ಈ ಅರಿಸ್ಟಾಟಲ್ನ ಕಾವ್ಯ ಮೀಮಾಂಸೆಯೊಳಗೆ ಅನುಕರಣ ತತ್ವ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದು ಸ್ನೇಹಿತರೆ. ಆ ಅನುಕರಣ ತತ್ವ, ಅದರ ಜೊತೆಗೆ ಅವನ ಭಾವವಿರೇಚನೆ, ಕೆಥಾರ್ಸಿಸ್ ಅನ್ನುವಂಥದ್ದು ಪದವನ್ನು ಬಳಸ್ತಾನೆ. ಇವುಗಳನ್ನು ಕುರಿತು ನಾವು ನಮ್ಮ ಕಾವ್ಯಕ್ಷೇತ್ರಕ್ಕೆ ಅವನ ಕೊಡುಗೆ ಏನು ಅನ್ನುವಂಥದ್ದನ್ನು ಚರ್ಚೆ ಮಾಡುವ ಸಲುವಾಗಿ ನಾನು ಬಂದಿದ್ದೇನೆ ಸ್ನೇಹಿತರೆ. ಈ ಅರಿಸ್ಟಾಟಲ್ ಕ್ರಿಸ್ತಪೂರ್ವ ನಾಲ್ಕನೆಯ ಶತಮಾನದ ಕಾಲದವನು. ಅರಿಸ್ಟಾಟಲ್ ಪಾಶ್ಚಾತ್ಯ ಕಾವ್ಯ ಚಿಂತನೆಗಳ ಆಚಾರ್ಯ ಪುರುಷ ಅಂತ ನಾವು ಕರಿತೀವಿ. ನೋಡಿ, ಇಲ್ಲಿ ಅನುಕರಣೆ ಅನ್ನುವಂಥ ಪದವನ್ನು ಪ್ಲೇಟೋ ಬಳಸಿದರೂ ಸಹಿತ ಇವನು ಗುರು, ಇವನು ಅದಕ್ಕೆ ಒಂದು ಮಹತ್ವವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ತಂದುಕೊಟ್ಟವನು ಅರಿಸ್ಟಾಟಲ್. ಈ ಪೊಯೆಟಿಕ್ಸ್ ಮತ್ತು ರೆಟೋರಿಕ್ ಅನ್ನುವಂಥ ಕೃತಿಗಳಲ್ಲಿ ಅರಿಸ್ಟಾಟಲ್ ತನ್ನ ಕಾವ್ಯ ಚಿಂತನೆಗಳನ್ನು ನಮಗೆ ಕಟ್ಟಿಕೊಡ್ತಾನೆ. ಅರಿಸ್ಟಾಟಲ್ ಪ್ಲೇಟೋನ ಒಬ್ಬ ಉತ್ತಮ ಶಿಷ್ಯ ಅನ್ನುವಂಥದ್ದು ನೋಡಿ, ಅರಿಸ್ಟಾಟಲ್ ಪ್ಲೇಟೋನ ಕಾವ್ಯ ಚಿಂತನೆಗಳಿಗೆ ತನ್ನ ಪ್ರತಿಕ್ರಿಯೆಯನ್ನು ಕೊಡ್ತಾನೆ. ಈಗಾಗಲೇ ನಾವು ಕಳೆದ ಅವಧಿಯಲ್ಲಿ ನೋಡಿದ್ವಿ, ಪ್ಲೇಟೋ ಕವಿಗಳ ಬಗ್ಗೆ, ಕಾವ್ಯಗಳ ಬಗ್ಗೆ, ಕಲಾವಿದರ ಬಗ್ಗೆ ಅವನಿಗಿರುವಂಥ ಒಂದಿಷ್ಟು ತಾತ್ಸಾರ ಮನೋಭಾವನೆ, ತಿರಸ್ಕಾರದ ಮಾತುಗಳನ್ನು ಆಡ್ತಾನೆ. ತನ್ನ ಆದರ್ಶ ರಾಜ್ಯದೊಳಗೆ ಕವಿಗಳು ಇರಬಾರ್ದು, ಯಾಕಂದ್ರೆ ಅವರು ಭ್ರಮಾಲೋಕದಲ್ಲಿರುವಂಥವರು, ತಮ್ಮ ಭ್ರಮೆಯನ್ನು ಈ ಜಗತ್ತಿಗೆ ಸಾರ್ತಾರೆ, ತಮ್ಮ ಕಲ್ಪನೆಗಳನ್ನು ಜಗತ್ತಿಗೆ ಸಾರ್ತಾರೆ, ಇವರು ಸತ್ಯವನ್ನು ಹೇಳೋದಿಲ್ಲ, ಇವರಿಗೆ ನೀತಿಶಾಸ್ತ್ರ ಗೊತ್ತಿಲ್ಲ, ತತ್ವಶಾಸ್ತ್ರ ಗೊತ್ತಿಲ್ಲ, ಇವರಿಗೆ ಗೊತ್ತಿರೋದೊಂದೇ ಸುಳ್ಳನ್ನು ಹೇಳುವಂಥದ್ದು ಅನ್ನುವ ರೀತಿಯೊಳಗೆ ಅವನು ತನ್ನ ತತ್ವಶಾಸ್ತ್ರ ಮತ್ತು ನೀತಿಶಾಸ್ತ್ರದ ಚೌಕಟ್ಟಿನೊಳಗೆ ಪರಿಭಾವಿಸಿಕೊಂಡು ಈ ಕವಿಗಳನ್ನು, ಸಾಹಿತಿಗಳನ್ನು, ಕಲಾವಿದರನ್ನ ಬೇಕಾದ್ರೆ ಪೂಜಿಸ್ರಿ, ಗೌರವಿಸ್ರಿ, ಆದರೆ ನನ್ನ ಆದರ್ಶ ರಾಜ್ಯದಲ್ಲಿ ಇರುವುದು ಬೇಡ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅವನ ಮಾತುಗಳಿಗೆ ಏನು, ಅವನು ಹೇಳುವ ಕೆಲವೊಂದು ಮಾತುಗಳೇನಿದ್ದಾವಲ್ಲ, ಇವರು ಭ್ರಮಾಲೋಕದಲ್ಲಿ ಇರ್ತಾರೆ, ಸುಳ್ಳನ್ನು ಸಾರ್ತಾರೆ, ಇವರು ನೀತಿಶಾಸ್ತ್ರಜ್ಞರಲ್ಲ, ಇವರು ದಾರ್ಶನಿಕರಲ್ಲ ಅನ್ನುವಂಥ ಮಾತುಗಳಿಗೆ ಪ್ರತಿಕ್ರಿಯೆ ರೂಪದೊಳಗೆ ಅವನ ಶಿಷ್ಯನೇ ಏನು ಮಾಡ್ತಾನೆ, ಗುರುವಿಗೆ ಉತ್ತರವನ್ನು ಕೊಡ್ತಾನೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾದ ಆಗತ್ತೆ ಸ್ನೇಹಿತರೆ.
ಈ ಅರಿಸ್ಟಾಟಲ್ ಒಬ್ಬ ದೊಡ್ಡ ತರ್ಕಶಾಸ್ತ್ರಜ್ಞ. ತರ್ಕಕ್ಕೂ ಕಾವ್ಯಕ್ಕೂ ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ. ಆದರೂ ಸಹಿತ ಇವನು ಕಾವ್ಯದ ಬಗ್ಗೆ ಮಾತಾಡ್ತಾನೆ. ನೋಡಿ, ಅರಿಸ್ಟಾಟಲ್ ಎಂತಹ ಬಹುಮುಖ ಪ್ರತಿಭೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಂದ್ರೆ ಅವನು ರಾಜ್ಯಶಾಸ್ತ್ರದ ಪಿತಾಮಹ ಹೌದು, ಹಾಗೆಯೇ ವೈದ್ಯಕೀಯ ಶಾಸ್ತ್ರದಲ್ಲಿ ಸಾಧನೆಯನ್ನು ಮಾಡಿದಂಥವನು ನೋಡಿ, ಹಾಗೆಯೇ ನೀತಿಶಾಸ್ತ್ರ, ತತ್ವಶಾಸ್ತ್ರ, ಕಾವ್ಯಕ್ಷೇತ್ರ, ಹೀಗೆ ಹತ್ತು ಹಲವಾರು ಕ್ಷೇತ್ರದಲ್ಲಿ ತನ್ನ ಸಾಧನೆಯನ್ನು ಅವನು ಮೆರೆದಿದ್ದಾನೆ. ಹೀಗಾಗಿ ಅರಿಸ್ಟಾಟಲ್ ಒಂದು ಕಾವ್ಯಕ್ಕೆ ಸರಿಯಾದ ನೆಲೆಯನ್ನು ತಂದುಕೊಟ್ಟಂಥವನು ಯಾರು? ಅರಿಸ್ಟಾಟಲ್ ಆಗ್ತಾನೆ ಸ್ನೇಹಿತರೆ. ಅದಕ್ಕಾಗಿ ನಾವು ಅವನ ಕಾವ್ಯ ತತ್ವಗಳನ್ನು ಇವತ್ತು ನಾವು ಚರ್ಚೆ ಮಾಡಬೇಕು. ಇಲ್ಲಿ ಅರಿಸ್ಟಾಟಲ್ನ ಕಾ ಏನು ಅನುಕರಣಾ ತತ್ವ ಅಂತಂದಾಗ ಅಲ್ಲೇನು ಪ್ಲೇಟೋ ಹೇಳಿದ, ಈ ಕವಿಗಳು ಕಲಾವಿದರು ಅನುಕರಣೆ ಮಾಡ್ತಾರೆ, ಮಿಮಿಕ್ರಿ ಮಾಡ್ತಾರೆ ಅಂತ ಹೇಳ್ದ. ಆದರೆ ಈ ಕಾವ್ಯದ ಮೂಲ ಅನುಕರಣೆ, ಕಾವ್ಯ ಅನುಕರಣಶೀಲವಾದುದು ನಿಜ. ಪ್ಲೇಟೋನ ಮಾತನ್ನ ಅರಿಸ್ಟಾಟಲ್ ಒಪ್ಕೋತಾನೆ. ಹೌದು, ಅನುಕರಣೆ ಮಾಡ್ತಾರೆ ನಿಜ, ಅನುಕರಣಶೀಲವಾದುದು ಕಾವ್ಯ ಕಲೆ. ಪ್ಲೇಟೋ ನಕಲು ಎಂಬ ಅರ್ಥದಲ್ಲಿ ಬಳಸಿದ್ದ ಇದನ್ನ, ನಕಲಿನಲ್ಲಿ ನಕಲು ಅಂತ ಹೇಳಿದ. ಸತ್ಯವೇ ಅಲ್ಲ, ಸುಳ್ಳು, ನಕಲಿನಲ್ಲಿ ನಕಲು ಅಂತ ಹೇಳಿದ್ದ ಯಾರು? ಪ್ಲೇಟೋ. ಆದರೆ ಇವನು ಅರಿಸ್ಟಾಟಲ್ ಏನು ಹೇಳ್ತಾನೆ ಅಂತಂದ್ರೆ ಅವನ ಶಿಷ್ಯ ಅರಿಸ್ಟಾಟಲ್ ಅನುಕರಣೆ ಎಂದರೆ ನಕಲಲ್ಲ, ಅದು ನಿರ್ಮಾಣ ಕ್ರಿಯೆ. ಏನು ಹೇಳ್ತಾನೆ? ನಕಲಲ್ಲ ಅದು, ಅದೊಂದು ನಿರ್ಮಾಣ ಕ್ರಿಯೆ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾನೆ. ಯಾಕೆ ನಕಲಲ್ಲ, ಅದೊಂದು ನಿರ್ಮಾಣ ಕ್ರಿಯೆ ಅಂತಂದ್ರೆ ಇಲ್ಲಿ ಕವಿಯಾದಂಥವನು ಹೊಸದನ್ನ ಸೃಷ್ಟಿ ಮಾಡ್ತಾನೆ, ಹೊಸದನ್ನ ಸೃಷ್ಟಿ ಮಾಡ್ತಾನೆ, ರೀಪ್ರೆಸೆಂಟ್ ಮಾಡ್ತಾನೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾನೆ. ಆದರೆ ಪ್ಲೇಟೋ ಏನು ಹೇಳಿದ? ನಕಲು, ನಕಲಿನಲ್ಲಿ ನಕಲು. ಆದರೆ ಅರಿಸ್ಟಾಟಲ್ ಏನು ಹೇಳ್ತಾನೆ? ಅನುಕರಣೆ ಅಂದರೆ ನಕಲಲ್ಲ, ಅದು ನಿರ್ಮಾಣ ಕ್ರಿಯೆ, ಸೃಜನ ಸೃಜನತೆ, ಕ್ರಿಯೇಟಿವಿಟಿ, ಹೊಸ ಸೃಷ್ಟಿ. ನೋಡಿ, ಇಲ್ಲಿ ಕವಿಯಾದವನು ಹೊಸದನ್ನು ಸೃಷ್ಟಿ ಮಾಡ್ತಾನೆ. ಈ ಅನುಕರಣೆ ಮಾಡಿದ ಅಂದ ತಕ್ಷಣ ಅದು ಹೇಗಿರುತ್ತೋ ಹಾಗೆ ತಂದು ಇಲ್ಲಿಡೋದಿಲ್ಲ, ಹಾಗೆ ಕಟ್ಲಿ ಕಟ್ಟಿದರೆ ಅದು ಕಾವ್ಯ ಆಗೋದಿಲ್ಲ. ಆ ಕವಿ ತಾನು ಅನುಕರಣೆ ಮಾಡಿದ್ದನ್ನು ತನ್ನ ಪ್ರತಿಭೆಯ ಒಂದು ಶಕ್ತಿಯಿಂದ ಏನು ಮಾಡ್ತಾನೆ? ಹೊಸ ಕಾವ್ಯವನ್ನು ಕಟ್ತಾನೆ, ಹೊಸದನ್ನು ನಿರ್ಮಾಣ ಮಾಡ್ತಾನೆ, ಪ್ರತಿ ಸೃಷ್ಟಿಯನ್ನು ಮಾಡ್ತಾನೆ ಅನ್ನುವಂಥ ಮಾತನ್ನು ಯಾರು ಇಲ್ಲಿ ಅರಿಸ್ಟಾಟಲ್ ಹೇಳ್ತಾನೆ. ಅದೇ ಅನುಕರಣೆ ಪದವನ್ನು ಪ್ಲೇಟೋ ಕೀಳಾಗಿ ನೋಡಿದ.
ಇಲ್ಲಿ ಅವನ ಶಿಷ್ಯ ಅರಿಸ್ಟಾಟಲ್ ಏನು ಮಾಡ್ತಾನೆ, ಅದನ್ನು ಧನಾತ್ಮಕವಾದ ಆಲೋಚನೆಯಿಂದ ಆ ಅನುಕರಣೆ ಅನ್ನುವಂಥ ಶಬ್ದಕ್ಕೆ ಒಂದು ಮೌಲ್ಯಯುತವಾದ ಸ್ಥಾನವನ್ನು ಕೊಡ್ತಾನೆ. ಕಾವ್ಯ ಅನುಕರಣಶೀಲವಾದುದು, ಕವಿ ಅನುಕರಣಶೀಲವಾದವನು, ಕಲೆ ಅನುಕರಣಶೀಲವಾದದ್ದು. ಈ ಹೊರ ಜಗತ್ತಿನಲ್ಲಿರುವಂಥದ್ದನ್ನು ಕಲಾವಿದ ಆಗಲಿ ಕವಿ ಆಗಲಿ ಏನು ಮಾಡ್ತಾನೆ, ಅನುಕರಣೆ ಮಾಡ್ತಾನೆ. ಅನುಕರಣೆ ಮಾಡೋದ್ರ ಮೂಲಕ ತನ್ನ ಜ್ಞಾನದ ಮೂಸೆಯಲ್ಲಿ ತನ್ನ ಪ್ರತಿಭೆಯ ಒಂದು ಶಕ್ತಿಯಿಂದ ಅವನು ಏನು ಮಾಡ್ತಾನೆ, ರೀಪ್ರೆಸೆಂಟ್ ಮಾಡ್ತಾನೆ, ಪ್ರತಿ ಸೃಷ್ಟಿಯನ್ನು ಮಾಡ್ತಾನೆ, ಹೊಸದಾಗಿ ಕಟ್ಟಿಕೊಡ್ತಾನೆ. ಅದು ಸೃಜನಶೀಲತೆ, ಕ್ರಿಯೇಟಿವಿಟಿ, ಹೊಸ ಸೃಷ್ಟಿ, ಮರುಸೃಷ್ಟಿ ಅನ್ನುವಂಥ ಮಾತನ್ನು ಇಲ್ಲಿ ಯಾರು ಅರಿಸ್ಟಾಟಲ್ ಹೇಳ್ತಾನೆ. ಪ್ಲೇಟೋನ ಮಾತುಗಳನ್ನೇ ಆಧರಿಸಿ ಅವನೇನು ಹೇಳ್ದ, ಕಾವ್ಯ ಸುಳ್ಳು, ಸತ್ಯಕ್ಕೆ ದೂರವಾದ್ದು ಅಂತ ಹೇಳಿದ್ನಲ್ಲ, ಇವನೇನು ಹೇಳ್ತಾನೆ, ಕಾವ್ಯ ಸುಳ್ಳಲ್ಲ, ಸತ್ಯಸ್ಯ ಸತ್ಯ, ಇದು ಸತ್ಯದ ಪ್ರತಿಪಾದನೆ ಇದು ಕಾವ್ಯ ಅಂದ್ರೆ. ಕವಿ ಎಂದೂ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಸತ್ಯವನ್ನೇ ಬರೀತಾನೆ. ಪ್ಲೇಟೋ ಏನು ಹೇಳ್ದ, ಭ್ರಮೆ ಅಂತ ಹೇಳ್ದ. ಇದು ಭ್ರಮೆ ಆಗಲಿಕ್ಕೆ ಸಾಧ್ಯವಿಲ್ಲ, ಸತ್ಯವನ್ನೇ ಬರೀತಾನೆ ಕಾವ್ಯ. ಮತ್ತೆ ಇವನು ಹೇಳ್ತಾನೆ, ಇತಿಹಾಸ ಅನ್ನೋದು ಎಂದೋ ಒಂದು ದಿವಸ ನಡೆದಂಥ ಘಟನೆಯನ್ನು ಹೇಳಿಬಿಡಬಹುದು, ಹೀಗೆ ಆಯಿತು ಅಂತ. ಆದರೆ ಕವಿ ಆದವನು ಏನು ಮಾಡ್ತಾನೆ, ಇತಿಹಾಸಕ್ಕಿಂತ ಭಿನ್ನವಾಗಿ ಕಟ್ಟಿಕೊಡ್ತಾನೆ. ಹಿಂದೆ ನಡೆದದ್ದನ್ನು, ಈಗ ನಡೆಯುವುದನ್ನು, ಮುಂದೆ ನಡೆಯಬಹುದಾದದ್ದನ್ನೂ ಸಹಿತ ಕವಿ ತನ್ನ ಪ್ರತಿಭಾಶಕ್ತಿಯಿಂದ ಏನು ಮಾಡ್ತಾನೆ, ಕಟ್ಟಿಕೊಡ್ತಾನೆ. ಆ ಘಟನೆ ನಡೀಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಆಲೋಚನೆ ಮಾಡ್ತಾನೆ. ಹೀಗೆ ಹಿಂದೆ, ಇಂದು, ಮುಂದೆ ಈ ಮೂರನ್ನೂ ಕಟ್ಟಿಕೊಡುವಂಥದ್ದು ಕವಿ ಕೆಲಸ. ಇವನೊಬ್ಬ ದಾರ್ಶನಿಕ ಆಗಿದ್ದಾನೆ. ಪ್ಲೇಟೋ ಏನು ಹೇಳಿದ, ತತ್ವಜ್ಞಾನಿ ಆಗಬೇಕು ಅಂತ ಹೇಳಿದ್ನಲ್ಲ, ಒಬ್ಬ ದಾರ್ಶನಿಕ ಆಗಬೇಕು ಅಂತ ಹೇಳಿದ್ನಲ್ಲ, ಇವನು ಹೇಳ್ತಾನೆ ಕವಿಯಾದವನು ಈಗಾಗಲೇ ಅವನು ದಾರ್ಶನಿಕನೇ ಆಗಿದ್ದಾನೆ. ದಾರ್ಶನಿಕ ಆಗಿರೋದ್ರಿಂದಲೇ ಅವನು ಹಿಂಗೆ ಮುಂದೆ ಆಗೋದನ್ನು ಸಹಿತ ಹೇಳಿಕೊಡ್ತಾನೆ. ಅದಕ್ಕೆ ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಒಂದು ಮಾತು ಬರುತ್ತೆ, ಋಷಿಯಲ್ಲದವನು ಕಾವ್ಯವನ್ನು ರಚಿಸಲಾರ, ನಾನ್ ಋಷಿ ಕುರಿತೋ ಕಾವ್ಯಂ. ಋಷಿಯಲ್ಲದವನು ಕಾವ್ಯವನ್ನು ರಚಿಸಲಾರ, ಅವನೊಬ್ಬ ದಾರ್ಶನಿಕ, ಅವನು ಅವನೊಬ್ಬ ಯೋಗಿ. ಅವನು ಆ ಯೋಗಿಯ ಹಾಗೆ ಅವನು ಚಿಂತನೆ ಮಾಡ್ತಾನೆ, ಆಲೋಚನೆ ಮಾಡ್ತಾನೆ, ತನ್ನ ಪ್ರತಿಭಾಶಕ್ತಿಯಿಂದ ಆ ಪ್ರತಿಭೆಯ ಕಣ್ಣಿನಿಂದ ಅದನ್ನು ನೋಡ್ತಾನೆ, ಅವನು ಅದನ್ನು ಕಾವ್ಯದ ರೂಪದಲ್ಲಿ ಕಟ್ಟಿಕೊಡ್ತಾನೆ. ಅದಕ್ಕೆ ಅರಿಸ್ಟಾಟಲ್ ಕಾವ್ಯ ಕಲೆಗಳನ್ನು ಉತ್ಪಾದಕ ವರ್ಗಕ್ಕೆ ಸೇರಿಸ್ತಾನೆ. ಅವನೇನು ಹೇಳಿದ, ಇವು ನಿರುಪಯುಕ್ತ ವಸ್ತು, ಏನು ಪ್ರಯೋಜನ ಇಲ್ಲ, ಕಾವ್ಯಕ್ಕಿಂತ ಕುಶಲಕರ್ಮಿಯ ಮೇಲು ಅನ್ನುವಂಥದ್ದು ಪ್ಲೇಟೋನ ವಾದ. ಆದರೆ ಅರಿಸ್ಟಾಟಲ್ ಹೇಳ್ತಾನೆ, ಇದನ್ನು ಉತ್ಪಾದಕ ವರ್ಗಕ್ಕೆ ಸೇರಿಸ್ತಾನೆ, ಅನುತ್ಪಾದಕ ಅನ್ನೋದಿಲ್ಲ ಅವನು. ಅರಿಸ್ಟಾಟಲ್ನ ಪ್ರಕಾರ ಕಾವ್ಯ ಮಿಮಿಕ್ರಿ, ಇಮಿಟೇಷನ್ ಅಲ್ಲ, ಇದು ಮರುಸೃಷ್ಟಿ. ಪ್ಲೇಟೋ ಏನು ಹೇಳ್ದ? ಮಿಮಿಕ್ರಿ ಅಂತ ಹೇಳಿದ, ಇಮಿಟೇಷನ್ ಅಂತ ಹೇಳ್ದ. ಇವನ ದೃಷ್ಟಿಯಲ್ಲಿ ಅದು ಮಿಮಿಕ್ರಿ ಅಲ್ಲ, ಅದನ್ನು ಅನುಕರಣೆ ಮಾಡಿ ಹೊಸದನ್ನು ಕಟ್ಟಿಕೊಡುವಂತಹ ಕೆಲಸ ಕವಿದಾಗಿರುತ್ತೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾನೆ ಸ್ನೇಹಿತರೆ. ನೋಡಿ, ಕಾವ್ಯ ಪದದ ಮೂಲ ಪೊಯೆಟ್ರಿ ಎಂಬ ಗ್ರೀಕ್ ಪದ, ಹೌದಾ? ಅದು ಪೊಯಸಿಸ್ ಎನ್ನುವ ಪದದಿಂದ ಬಂದಿರುವಂಥದ್ದು. ನೋಡಿ, ಪೊಯೆಟ್ರಿ ಅನ್ನುವಂಥ ಗ್ರೀಕ್ ಪದ ಪೊಯಸಿಸ್ ಎನ್ನುವಂಥ ಪದದಿಂದ ನಿಷ್ಪನ್ನ ಆಗಿದೆ. ಪೊಯಸಿಸ್ ಎಂದರೆ ನಿರ್ಮಿಸು, ರಚಿಸು, ಸೃಷ್ಟಿ ಮಾಡು. ನೋಡಿ, ಕಾವ್ಯ ಎಂದರೆ ಹೊಸದನ್ನು ರಚಿಸುವಂಥದ್ದು, ಹೊಸದನ್ನು ಸೃಷ್ಟಿ ಮಾಡುವಂಥದ್ದು, ಹೊಸದನ್ನು ಪ್ರೆಸೆಂಟ್ ಮಾಡುವಂಥದ್ದು. ಲೋಕದ ಮನುಷ್ಯರಿಗೆ ಅನುಕರಣೆ ಎಂಬುದು ಸಹಜ ಕ್ರಿಯೆ. ಕವಿಗಾಗಲಿ ಕಲಾವಿದನಿಗಾಗಲಿ ಅದು ಅನುಕರಣೆ ಮಾಡುವುದು ಸಹಜ. ಅದನ್ನು ಅನುಕರಣೆ ಮಾಡುವುದರ ಮೂಲಕನೇ ಅವನೇನು ಮಾಡ್ತಾನೆ, ಹೊಸದನ್ನು ಕಟ್ಟಿಕೊಡ್ತಾನೆ. ಇದ್ದದ್ದನ್ನು ಇದ್ದಂಗೆ ಅನುಕರಣೆ ಮಾಡಿ ಕಟ್ಟಿಕೊಟ್ರೆ ಅದಕ್ಕೆ ಬೆಲೆ ಇರೋದಿಲ್ಲ, ಅದು ಕಾವ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಲಾ ಕವಿ ಕಲಾವಿದರು ಅನುಕರಣೆ ಮಾಡ್ತಾರೆ, ಇದರಿಂದ ಅವರು ಹೊರತಲ್ಲ. ಹೊರ ಜಗತ್ತಿನ ವಾಸ್ತವಾಂಶಗಳಿಂದ ಪ್ರೇರಿತನಾದಂಥ ಕವಿ ಅದನ್ನು ಅನುಕರಿಸ್ತಾನೆ, ಅನುಕರಣೆ ಮಾಡಿ ಹೊಸದನ್ನು ಅವನು ಕಟ್ಟಿಕೊಡ್ತಾನೆ, ಜಗತ್ತಿಗೆ ಕಾವ್ಯವನ್ನು ಕೊಡ್ತಾನೆ ಅನ್ನುವಂಥದ್ದು. ಕವಿ ನಿರ್ಮಾಣ ಹೊರ ಜಗತ್ತಿನ ಅನುಕರಣೆಯೇ ಆದರೂ ಅದು ಪರಿವರ್ತಿತವಾಗಿ ಹೊಸದಾಗಿರುತ್ತೆ, ಹೊಸದಾಗಿರುತ್ತೆ. ಕವಿ ಇದ್ದುದನ್ನು ಇದ್ದಿತ್ತೆಂದು ಭಾವಿಸಲಾದದ್ದನ್ನು, ಇರುವುದನ್ನು, ಇರಬಹುದಾದ್ದನ್ನು, ಈಗಲೇ ಹೇಳಿದ್ನಲ್ಲ, ಹಿಂದೆ ಆಗಿರೋದನ್ನು, ಈಗ ಆಗುವುದನ್ನು, ಮುಂದೆ ಆಗುವುದನ್ನು ಎಲ್ಲವನ್ನು ಕಟ್ಟಿಕೊಡ್ತಾನೆ ಕವಿ, ಕಾವ್ಯದಲ್ಲಿ ಎತ್ತಿ ತೋರಿಸ್ತಾನೆ. ಇದು ಕವಿಯ ಪ್ರತಿಭೆ, ಕವಿಯ ವಿಶೇಷತೆ. ಪ್ಲೇಟೋ ಹೇಳಿದ ಹಾಗೆ ಇಲ್ಲಿ ಅನುತ್ಪಾದಕತೆ, ಇವನು ತತ್ವಶಾಸ್ತ್ರಜ್ಞ ಅಲ್ಲ, ದಾರ್ಶನಿಕ ಅಲ್ಲ ಅಂತಂತ ಹೇಳ್ತಾನಲ್ಲ, ಇವನು ಹೇಳ್ತಾನೆ ಕವಿಯಾದವನು ಒಬ್ಬ ದಾರ್ಶನಿಕ, ಒಬ್ಬ ತತ್ವಜ್ಞಾನಿಯೇ ಆಗಿದ್ದಾನೆ ಅವನು ಅನ್ನುವಂಥ ಮಾತನ್ನು ಹೇಳ್ತಾನೆ. ಕವಿಯು ಈ ಜಗತ್ತನ್ನು ನೋಡಿ ಅನುಕರಿಸ್ತಾನೆ. ಯಾಕಂದರೆ ಆರ್ಟ್ ಇಮಿಟೇಟ್ ನೇಚರ್. ಜಗತ್ತನ್ನು ನೋಡ್ತಾನೆ ಅವನು, ನೋಡಿ ಅನುಕರಣೆ ಮಾಡಿ ಹೊಸದನ್ನು ಸೃಷ್ಟಿ ಮಾಡ್ತಾನೆ. ಕವಿಯ ಅನುಕರಣೆ ಪ್ರಕೃತಿಗೆ ಪೂರಕ, ಸತ್ಯದ ಆವಿಷ್ಕಾರ, ಘಟನೆಗಳ ಮರು ಪರಿಷ್ಕಾರ, ಇದನ್ನೆಲ್ಲ ನಡೀತದೆ. ಅದನ್ನೇನು ಮಾಡ್ತಾರೆ, ಪರಿಷ್ಕಾರಗೊಳಿಸ್ತಾನೆ ತನ್ನ ಪ್ರತಿಭೆಯ ಮೂಸೆಯಲ್ಲಿ. ಅನುಕರಣೆಯಿಂದ ಬರಿಯ ಬಾಹ್ಯ ಆಕೃತಿ ಏನಲ್ಲ, ಅದು ಮಾನವನ ಆಂತರಿಕ ಕ್ರಿಯೆಯ ಅನುಕರಣೆ. ವ್ಯಕ್ತಿ ಮುಖ್ಯ ಅಲ್ಲ. ಯಾವುದೋ ಒಂದು ಪ್ರಸಂಗ ಬಂತು ಅಂದ್ರೆ ಆ ವ್ಯಕ್ತಿಯ ಬಾಹ್ಯ ಸೌಂದರ್ಯ ಹೇಳಂಗಿಲ್ಲ, ಅವನ ಆಂತರಿಕ ಸೌಂದರ್ಯ, ಅವನ ಗುಣಗಳನ್ನು ಹೇಳುವಂಥದ್ದು. ಉದಾಹರಣೆಗೆ ಮಹಾಭಾರತದಲ್ಲಿ ಬರುವಂಥ ಅಥವಾ ಯಾವುದೋ ಒಂದು ರನ್ನನ ಗದಾಯುದ್ಧ ಆಗಲಿ, ಪಂಪ ಭಾರತದಲ್ಲಿ ಬರುವಂಥ ಕರ್ಣನ ಒಂದು ಬಾಹ್ಯ ಸೌಂದರ್ಯ ಹೇಳೋದಿಲ್ಲ ಅಲ್ಲಿ. ಅಲ್ಲಿ ಏನು ಹೇಳ್ತಾರೆ, ಆ ಕರ್ಣನ ಅಥವಾ ಯಾವುದೇ ಒಂದು ಪಾತ್ರದ ಗುಣವನ್ನು, ಆಂತರಿಕ ಸೌಂದರ್ಯವನ್ನು ಕಟ್ಟಿಕೊಡುವಂಥದ್ದು.
ಅದಕ್ಕೆ ಯಾವುದಾದ್ರೂ ಒಬ್ಬ ಕವಿ ಏನಾದರೂ ಒಂದು ಬರೆದಿದ್ದಾನೆ ಅಂದರೆ ಅದಕ್ಕೊಂದು ಪ್ರತಿಮಾ ರೂಪದಲ್ಲಿರುತ್ತೆ. ಒಂದು ಒಣಗಿದ ಮರವನ್ನು ಇಟ್ಟುಕೊಂಡು ಒಂದು ಕವಿತೆಯನ್ನು ಬರೆದಿದ್ದ ಒಬ್ಬ ಕವಿ ಅಂತಂದರೆ ಅದು ನೋಡಲಿಕ್ಕೆ ಒಣಗಿದ ಮರ, ಆದರೆ ಅದರಲ್ಲಿ ಕಾವ್ಯವನ್ನು ಹೆಂಗೆ ಕಟ್ಟಿಕೊಟ್ಟಿರ್ತಾನೆ, ಅದು ಒಂದು ಬರಡು ಜೀವನಕ್ಕೆ ಒಂದು ಉದಾಹರಣೆ. ಹೀಗೆ ಅದೇ ರೀತಿಯಾಗಿ ಇಲ್ಲಿ ವೇಸ್ಟ್ಲ್ಯಾಂಡ್ ಅನ್ನುವಂಥದ್ದು ಎಲಿಯಟ್ನ ಒಂದು ಕವಿತೆ, ಬಂಜರು ಭೂಮಿ ಅನ್ನುವಂತಹ ಕವಿತೆಯನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಅದು ಬಂಜರು ಭೂಮಿ ಅಂತಂದರೆ ಬರೇ ಭೂಮಿಯ ಬಗ್ಗೆ ಅಲ್ಲ, ಅದು ಯುದ್ಧದ ಭೀಕರತೆ. ಯುದ್ಧ ಆದಮೇಲೆ ಆ ಭೂಮಿಯ ಪರಿಸ್ಥಿತಿ ಏನಾಗುತ್ತೆ, ಅದು ಭೂಮಿ ಹೆಂಗೆ ಹಾಳಾಗಿ ಹೋಗ್ತದೆ, ಹೆಂಗೆ ಬಂಜರು ಆಗ್ತದೆ, ಯುದ್ಧದ ನಂತರದ ಸನ್ನಿವೇಶವನ್ನು ಬರೀ ಬಂಜರು ಭೂಮಿ, the waste land ಅನ್ನುವಂಥ ಒಂದು ಕವಿತೆಯಲ್ಲಿ ಬರೀತಾನೆ ಕವಿ. ಹೀಗೆ ಕವಿಯಾದಂತಹ ಪ್ರತಿಭಾನ್ವಿತ ವ್ಯಕ್ತಿ ತನ್ನ ಕಾವ್ಯದ ಮೂಲಕ ಮರುಸೃಷ್ಟಿ ಮಾಡ್ತಾನೆ ಅನ್ನುವಂಥ ಮಾತನ್ನು ಅರಿಸ್ಟಾಟಲ್ ಹೇಳ್ತಾನೆ. ಪ್ಲೇಟೋ ಹೆಂಗ ನಿರುಪಯುಕ್ತವಾದದ್ದು ಅಂತ ಹೇಳ್ತಾನಲ್ಲ, ಇವನು ಉಪಯುಕ್ತ ಅಂತ ಹೇಳ್ತಾನೆ. ಕವಿ ಕಲಾವಿದರು ಮೂರು ಅಂಶಗಳನ್ನು ಗಮನಿಸ್ತಾರೆ: ಯಥೆ, ಪಾಥೆ, ಪ್ರಾಕ್ಸೈಸ್. ಯಥೆ ಅಂದರೆ ಜನರ ಶೀಲ ಸ್ವಭಾವಗಳು, ಪಾಥೆ ಅಂದರೆ ಜನತೆಯ ಭಾವನೆಗಳು, ಪ್ರಾಕ್ಸಿಸ್ ಅಂದರೆ ಜನತೆಯ ಕ್ರಿಯೆಗಳು. ಇವುಗಳನ್ನು ಕುರಿತು ಯಾರು ಅರಿಸ್ಟಾಟಲ್ ಹೇಳ್ತಾನೆ. ಕವಿಯಾದವನು, ಕಲಾವಿದಾದವನು ಇವುಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಕಾವ್ಯವನ್ನು ರಚನೆ ಮಾಡ್ತಾನೆ ಅಂತಕ್ಕಂಥದ್ದು. ಇನ್ನು ಅರಿಸ್ಟಾಟಲ್ ಹೆಚ್ಚಾಗಿ ಮಾತನಾಡೋದು ರುದ್ರ ನಾಟಕಗಳ ಬಗ್ಗೆ. ರುದ್ರ ನಾಟಕ ಆಗಿನ ಕಾಲದಲ್ಲಿ ಅವನಿಗಿಂತ ಮುಂಚೆ ಇರ್ತಕ್ಕಂಥ ದೊಡ್ಡ ದೊಡ್ಡ ಕವಿಗಳು ರುದ್ರ ನಾಟಕಗಳನ್ನು ಬರೆದಿದ್ರು. ಸಾಪೋಕ್ಲಿಸ್ ಇಂಥವರೆಲ್ಲ, ಈಸ್ಕೆಲಸ್ ಇವರೆಲ್ಲ ರುದ್ರ ನಾಟಕಗಳನ್ನು ಬರೆದಿದ್ರಲ್ಲ, ಅವುಗಳನ್ನು ಇಟ್ಟುಕೊಂಡು ಅವನು ಹೇಳ್ತಾನೆ ರುದ್ರ ನಾಟಕಗಳು. ನೋಡಿ, ಈ ರುದ್ರ ನಾಟಕಗಳು ಮಹಾಕಾವ್ಯ, ರುದ್ರ ನಾಟಕ, ವೈನೋದಿಕ ನಾಟಕ, ಮೇಳಗಾನ, ಕೊಳಲ ಸಂಗೀತಗಳೆಲ್ಲ ಬಹುಪಾಲು ಕಲ್ಪನೆಯ ಅನುಕರಣ ವಿಧಾನಗಳು. ರುದ್ರ ನಾಟಕಗಳ ಅನುಕರಣೆ ವ್ಯಕ್ತಿಗಳ ಅನುಕರಣೆಯಲ್ಲ, ಜೀವನದ ಸುಖ ದುಃಖದ ಕಾರ್ಯಗಳ ಅನುಕರಣೆ. ಪ್ಲೇಟೋ ಏನು ಹೇಳ್ದ? ಬರೀ ಅನುಕರಣೆ ಅಂತ ಹೇಳ್ದ. ಇವನು ಹೇಳ್ತಾನೆ ಬರೀ ಅನುಕರಣೆ ಅಲ್ಲ, ಜೀವನದ ಸುಖ ದುಃಖಗಳ ಕಾರ್ಯದ ಅನುಕರಣೆ ಅಂತ ಹೇಳ್ತಾನೆ. ಇಲ್ಲಿ ಇನ್ನೊಂದು ಪದವನ್ನು ಗಮನಿಸಬೇಕು ನಾವಿಲ್ಲಿ. ಕೆಥಾರ್ಸಿಸ್ ಅನ್ನುವಂತಹ ಪದ ಬರುತ್ತೆ. ಕೆಥಾರ್ಸಿಸ್ ಅನ್ನುವಂಥ ಪದ ಅರಿಸ್ಟಾಟಲ್ ಹೇಳ್ತಾನೆ. ಕೆಥಾರ್ಸಿಸ್ ಕೆಥಾರ್ಸಿಸ್ ಅಂದ್ರೆ ಏನು ಅಂತ ಹೇಳಿ ಅರಿಸ್ಟಾಟಲ್ ಎಲ್ಲಿ ವಿವರಣೆಯನ್ನು ಕೊಟ್ಟಿಲ್ಲ, ಇವನು ಅರ್ಧಂಬರ್ಧ ವಿವರಣೆ ಇದೆ ಅಲ್ಲಿ. ಆದರೆ ಈ ಕೆಥಾರ್ಸಿಸ್ ಅನ್ನುವಂಥ ಪದದ ಬಗ್ಗೆ ಬಹಳಷ್ಟು ವಿದ್ವಾಂಸರು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ, ಬಹಳಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಕೆಥಾರ್ಸಿಸ್ ಅನ್ನುವಂಥ ಪದ ಕನ್ನಡದಲ್ಲಿ ಭಾವವಿರೇಚನೆ ಅಂತ ಕರೀತಾರೆ, ಭಾವವಿರೇಚನೆ ಅಂತ ಕರೀತಾರೆ. ಈ ಕೆಥಾರ್ಸಿಸ್ ಅನ್ನುವಂಥ ಪದ ಅರಿಸ್ಟಾಟಲ್ ಏನು ಈ ಕಾವ್ಯಮೀಮಾಂಸೆ ಕ್ಷೇತ್ರಕ್ಕೆ ಬಳಸ್ತಾನಲ್ಲ, ಈ ಕೆಥಾರ್ಸಿಸ್ ಅನ್ನುವಂಥ ಪದ ವೈದ್ಯಕೀಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪದ.
ವೈದ್ಯಕೀಯ ಶಾಸ್ತ್ರಕ್ಕೂ ಈ ಕಾವ್ಯಕ್ಷೇತ್ರಕ್ಕೂ ಏನು ಸಂಬಂಧ? ಇದು ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂತ ಹೇಳ್ತಾರಲ್ಲ ಹಾಗೆ ಏನು ಅದಕ್ಕೂ ಇದಕ್ಕೂ ಸಂಬಂಧ ಏನು? ಸಂಬಂಧ ಇದೆ. ಹೇಗೆಂದರೆ ಕೆಥಾರ್ಸಿಸ್ ಅನ್ನುವಂಥ ಈ ಗ್ರೀಕ್ ಪದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಿದಾಗ ಪರ್ಗೇಷನ್ ಅಂತ ಆಗುತ್ತೆ. ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಿದಾಗ ಏನಾಗುತ್ತೆ? ಪರ್ಗೇಷನ್ ಅಂತ ಆಗುತ್ತೆ. ಇನ್ನೊಂದು ಅರ್ಥ ಪ್ಯೂರಿಫಿಕೇಷನ್ ಅಂತ. ಪ್ಯೂರಿಫಿಕೇಷನ್, ಪರ್ಗೇಷನ್ ಅಂದ್ರೆ ಏನು? ಪ್ಯೂರಿಫಿಕೇಷನ್, ಪ್ಯೂರಿಫಿಕೇಷನ್ ಅಂತ. ಅದು ಕನ್ನಡಕ್ಕೆ ಬಂದಾಗ ಅದು ಜುಲಾಬು ಅಂತ ಅರ್ಥವನ್ನು ಕೊಡುತ್ತೆ. ಇಲ್ಲಿ ನಾವು ಗಮನಿಸಬೇಕು, ಈ ಜುಲಾಬಿನ ಕ್ರಿಯೆ ಅಂದರೆ ಈ ಕೆಥಾರ್ಸಿಸ್ ಅಂತಂದರೆ ಕಾವ್ಯಕ್ಕೆ ಯಾಕೆ ತಂದ ಅಂತಂದರೆ ಇದು ಶುದ್ಧೀಕರಣ, ಭಾವನೆಗಳ ಶೋಧ. ಈ ರುದ್ರ ನಾಟಕಗಳನ್ನು ನೋಡೋದ್ರಿಂದ ಭಾವನೆಗಳು ಕೆರಳ್ತಾವೆ ಅಂತ ಪ್ಲೇಟೋ ಹೇಳ್ದ. ಆದರೆ ಅರಿಸ್ಟಾಟಲ್ ಏನು ಹೇಳ್ತಾನ, ಈ ರುದ್ರ ನಾಟಕಗಳು ಅನುಕರಣೆ ಮತ್ತು ಭಯಗಳಿಂದ ನೋಡುಗನ ಏನು ಭಾವನೆಗಳನ್ನು ಶೋಧನೆಗೆ ಒಳಪಡಿಸ್ತವೆ, ಶೋಧಿಸ್ತವೆ, ಶುದ್ಧೀಕರಣಗೊಳಿಸ್ತವೆ, ಪ್ಯೂರಿಫಿಕೇಷನ್ ಮಾಡ್ತವೆ. ಹೆಂಗಿಲ್ಲಿ ಪರ್ಗೇಷನ್, ಪ್ಯೂರಿಫಿಕೇಷನ್ ಅಥವಾ ಜುಲಾಬಿನ ಕ್ರಿಯೆ ಅಂತಂದರೆ, ಉದಾಹರಣೆಗೆ ಹೊಟ್ಟೆ ಸರಿ ಇಲ್ದಾಗ, ಏನೋ ಪ್ರಾಬ್ಲಮ್ ಆದಾಗ ಏನು ಜುಲಾಬು ಕೊಟ್ಟಾಗ ಹೆಂಗೆ ಹೊಟ್ಟೆ ಖಾಲಿಯಾಗಿ ಏನು ಆರಾಮ್ ಅನಿಸ್ತದ ನೋಡ್ರಿ, ಹಾಗೆ ಈ ಹತ್ತು ಹಲವಾರು ಭಾವನೆಗಳಿಂದ ತುಂಬಿ ತುಳುಕಾಡುವಂಥ ವ್ಯಕ್ತಿಯ ಭಾವಗಳು, ಭಾವನೆಗಳು ಶೋಧನೆಗೊಳಗಾಗ್ತವೆ, ಶುದ್ಧೀಕರಣಗೊಳ್ತವೆ. ಯಾವಾಗಂದ್ರೆ ಈ ರುದ್ರ ನಾಟಕಗಳನ್ನು ನೋಡೋದ್ರಿಂದ, ಕಾವ್ಯಗಳನ್ನು ಓದೋದ್ರಿಂದ ಅವನ ಭಾವನೆಗಳೇನಾಗ್ತವೆ? ಹಗುರಗೊಳ್ತವೆ. ಸುಖ ದುಃಖಗಳನ್ನು ಅವನು ಅನುಭವಿಸಿ ತನ್ನ ಭಾವನೆಗಳನ್ನು ಹಗುರಗೊಳಿಸ್ತಾನೆ. ಹೀಗಾಗಿ ರುದ್ರ ನಾಟಕಗಳ ಅನುಕರಣೆ ವ್ಯಕ್ತಿಗಳ ಅನುಕರಣೆ ಅಲ್ಲ, ಜೀವನದ ಸುಖ ದುಃಖ ಕಾರ್ಯದ ಅನುಕರಣೆ ಅಂತ ಹೇಳ್ತಾನೆ. ನೋಡಿ, ಶುದ್ಧೀಕರಣ ಅಂತಂದರೆ ಇಲ್ಲಿ ಪ್ಯೂರಿಫಿಕೇಶನ್, ಕರುಣೆ ಮತ್ತು ಭಯದ ಮೂಲಕ ಏನಾಗ್ತದೆ? ಆ ಶುದ್ಧೀಕರಣ ಆಗ್ತದೆ. ರುದ್ರ ನಾಟಕಗಳು ಕರುಣೆ ಭಯದ ಭಾವನೆಗಳನ್ನು ಉದ್ರೇಕಿಸುತ್ತವೆ ಪ್ಲೇಟೋ ಹೇಳಿದ. ಇವನು ಹೇಳ್ತಾನೆ ಉದ್ರೇಕಿಸುತ್ತವೆ ನಿಜ, ಆದರೆ ಅದು ಭಾವನೆಗಳಿಂದಲೇ ಭಾವನೆಗಳ ಉಪಶಮನ ಮಾಡುತ್ತದೆ, ಕ್ಷೋಭೆಯಿಂದ ಕ್ಷೋಭೆಯನ್ನು ಉಪಶಮನ ಮಾಡುತ್ತದೆ. ಇದೇ ಕೆಥಾರ್ಸಿಸ್. ಕೆಥಾರ್ಸಿಸ್ ಅಂತಂದರೆ ಭಯ ಮತ್ತು ಕರುಣೆಗಳ ಮೂಲಕ ಭಾವನೆಗಳ ಶೋಧ ಮಾಡ್ತದ. ಶೋಧ ಅಂದರೆ ಇಲ್ಲಿ ಶುದ್ಧೀಕರಣ ಅಂತ ಅರ್ಥ.
ಈಗ ಉದಾಹರಣೆಗೆ ಯಾವುದಾದ್ರೂ ಒಂದು ರುದ್ರ ನಾಟಕ ನೋಡ್ತಾ ಕೂತ್ಕೊಂಡ್ಬಿಟ್ರೆ ಅಲ್ಲಿ ರುದ್ರ ನಾಟಕದಲ್ಲಿ ಭಯ, ಕರುಣೆ ಜಾಸ್ತಿ ಇಂಥ ರಸಗಳು ಬರ್ತಿರ್ತಾವೆ. ಅದನ್ನು ನೋಡ್ಕೋತಾ ಕೂತಂತಹ ಪ್ರೇಕ್ಷಕನಿಗೆ ಅಥವಾ ಕಾವ್ಯವನ್ನು ಓದುವಂತಹ ಸಹೃದಯನಿಗೆ ಆ ಭಾವನೆಗಳ ಶೋಧ ಆಗ್ತದೆ, ಪ್ಯೂರಿಫಿಕೇಶನ್ ಆಗ್ತದೆ ಅಂತ ಹೇಳಿ ಯಾರು ಅರಿಸ್ಟಾಟಲ್ ಹೇಳ್ತಾನೆ. ನೋಡಿ, ಕಾವ್ಯದಲ್ಲಿ ಮನುಷ್ಯನ ಹಲವಾರು ಭಾವನೆಗಳಿಂದ ಮನಸ್ಸು ಭಾರವಾಗಿರುತ್ತೆ. ಇಂತಹ ಭಾವನೆಗಳನ್ನು ನಾಟಕಗಳು, ಕಾವ್ಯಗಳು ಭಾವನೆಗಳನ್ನು ಉಪಶಮನಗೊಳಿಸ್ತವೆ, ಮನಸ್ಸನ್ನು ಹಗುರಗೊಳಿಸ್ತವೆ. ಇದೇ ಕೆಥಾರ್ಸಿಸ್ ಅಂಥೇಳಿ ಯಾರು ಅರಿಸ್ಟಾಟಲ್ ಹೇಳ್ತಾನೆ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ಅರಿಸ್ಟಾಟಲ್ನ ಅನುಕರಣ ತತ್ವ ಹಾಗೆಯೇ ಭಾವವಿರೇಚನೆ ಅಂದರೆ ಕೆಥಾರ್ಸಿಸ್ ಅನ್ನುವಂಥ ಪದ ಬಳಕೆ ನೀವು ಗಮನಿಸಬೇಕಾಗ್ತದೆ. ಯಾವುದಾದ್ರೂ ಪರೀಕ್ಷೆಗೆ ಕೆಥಾರ್ಸಿಸ್ ಎಂಬ ಪದ ಯಾವ ಕ್ಷೇತ್ರಕ್ಕೆ ಸೇರಿರೋದು ಅಂದರೆ ಇದು ವೈದ್ಯಕೀಯ ಕ್ಷೇತ್ರಕ್ಕೆ ಸೇರಿರೋದು ಅಂತ ನೀವು ಹೇಳಬೇಕಾಗ್ತದೆ ಸ್ನೇಹಿತರೆ. ಹಾಗಾದರೆ ವೈದ್ಯಕೀಯ ಕ್ಷೇತ್ರಕ್ಕೆ ಸೇರಿದ ಪದಗಳನ್ನು ಯಾಕೆ ಬಳಸಿದ ಅಂತಂದರೆ, ಇವನ ತಂದೆ ವೈದ್ಯ ಕ್ಷೇತ್ರದಲ್ಲಿ ಕೆಲಸ, ರಾಜ ರಾಜವೈದ್ಯ ಇವನು, ಇವನ ತಂದೆ. ಹಾಗೆ ಇವನ ತಾಯಿನೂ ವೈದ್ಯಕೀಯ ಶಿಕ್ಷಣ ಪಡೆದವಳು. ಅರಿಸ್ಟಾಟಲ್ನಿಗೂ ವೈದ್ಯಕೀಯ ಶಿಕ್ಷಣವನ್ನು ಕೊಡಿಸಿದರು. ಹೀಗಾಗಿ ಅವನು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಕೆಥಾರ್ಸಿಸ್ ಅನ್ನುವಂಥ ಪದವನ್ನು ಬಳಸಿದ್ದಾನೆ. ಈ ಕೆಥಾರ್ಸಿಸ್ ಅಂದರೆ ಈಗಾಗಲೇ ಹೇಳಿದಾಗೆ ಪ್ಯೂರಿಫಿಕೇಶನ್, ಪರ್ಗ್ಯೂಷನ್, ಕನ್ನಡದೊಳಗೆ ಜುಲಾಬಿನ ಕ್ರಿಯೆ ಹೇಳಿದ್ನಲ್ಲ, ಹಾಗೆ ನಮ್ಮ ಮನಸ್ಸು ಹಗುರಗೊಳಿಸುವಂಥದ್ದು ಈ ಕಾವ್ಯ ನಾಟಕಗಳನ್ನು ನೋಡೋದ್ರಿಂದ, ಓದೋದ್ರಿಂದ ಭಾವನೆಗಳ ಶೋಧ ಆಗುತ್ತೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾನೆ. ಆದರೆ ಪ್ಲೇಟೋ ಏನು ಹೇಳ್ದ? ಭಾವನೆಗಳನ್ನು ಕೆರಳಿಸ್ತವೆ ರುದ್ರ ನಾಟಕಗಳು, ಈ ಕಾವ್ಯಕಲೆಗಳು ಭಾವನೆಗಳನ್ನು ಕೆರಳಿಸ್ತವೆ ಅಂತ ಹೇಳಿದ್ನಲ್ಲ, ಇವನೇನು ಹೇಳ್ದ? ಭಾವನೆಗಳನ್ನು ಕೆರಳಿಸಲ್ಲ, ಭಾವನೆಗಳನ್ನು ಶೋಧನೆಗೊಳಪಡಿಸ್ತಾವ, ಶೋಧಗೊಳಿಸ್ತಾವ, ಆ ಭಾವನೆಗಳನ್ನು ಶುದ್ಧೀಕರಣಗೊಳಿಸ್ತಾವೆ ಅಂತ ಹೇಳ್ದ. ಇನ್ನು ಒಟ್ಟಾರೆಯಾಗಿ ಈ ಅರಿಸ್ಟಾಟಲ್ನ ಕಾವ್ಯ ಚಿಂತನೆಗಳು ಹೇಗಿದ್ದಾವೆ ಅಂತಂದ್ರೆ ಪ್ಲೇಟೋನ ಕಾವ್ಯ ಚಿಂತನೆಗಳಿಗೆ ಪ್ರತ್ಯುತ್ತರದಂತಿದ್ದಾವೆ ಅನ್ನುವಂಥ ಮಾತನ್ನು ನಾವಿಲ್ಲಿ ಗಮನಿಸಬೇಕು. ಪ್ರಮುಖವಾಗಿ ಅವನು ಏನು ಹೇಳಿದ, ಕವಿ ಕಾವ್ಯ ಕಲೆಗಳನ್ನು ತಿರಸ್ಕಾರದಿಂದ ನೋಡಿದರೆ ಪ್ಲೇಟೋ ಅದನ್ನು ಧನಾತ್ಮಕವಾದ ರೀತಿಯಲ್ಲಿ ಆ ಒಂದು ಕಾವ್ಯಕ್ಕೆ, ಕಲೆಗೆ, ಕವಿಗಳಿಗೆ, ಆ ಒಂದು ಅನುಕರಣಾ ತತ್ವಕ್ಕೆ, ಈ ಕೆಥಾರ್ಸಿಸ್ ಅನ್ನೋದಕ್ಕೆ ಒಂದು ಮಹತ್ವದ ಒಂದು ಸ್ಥಾನವನ್ನು ತಂದುಕೊಟ್ಟ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ ಸ್ನೇಹಿತರೆ. ಹೀಗೆ ನಾವು ಇವತ್ತು ಅರಿಸ್ಟಾಟಲ್ನ ಕಾವ್ಯ ಕಲೆಗಳ ಚಿಂತನೆಗಳನ್ನು ಕುರಿತು ನಾವು ಚರ್ಚೆ ಮಾಡಿದ್ವಿ. ಮುಂದಿನ ಅವಧಿಯಲ್ಲಿ ಇನ್ನೋರ್ವ ಚಿಂತಕರನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ನಮಸ್ಕಾರ.